ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರ 150ನೇ ಹುಟ್ಟುಹಬ್ಬದ ಪ್ರಯುಕ್ತ Davanagere ಜಿಲ್ಲಾ bjpಯಿಂದ ಏಕತಾ ಓಟ ಹಮ್ಮಿಕೊಳ್ಳಲಾಗಿತ್ತು. Davanagere ನಗರದ ಯುಬಿಡಿಟಿ ಕಾಲೇಜು ಆವರಣದಿಂದ ಆರಂಭವಾದ ಏಕತಾ ಓಟಕ್ಕೆ ಸಂಸದ ಗೋವಿಂದ ಕಾರಜೋಳ, ಮಾಜಿ ಸಚಿವರಾದ SA Ravindranath, MP Renukacharya, MLC Ravikumar ಚಾಲನೆ ನೀಡಿದರು. ಈ ಏಕತಾ ಓಟವು ಹದಡಿ ರಸ್ತೆ, ಅಂಬೇಡ್ಕರ್ ಸರ್ಕಲ್, ಚೇತನ ಹೋಟೆಲ್ ರಸ್ತೆ ಮೂಲಕ ಗುಂಡಿ ಸರ್ಕಲ್ ತಲುಪಿ ಅಲ್ಲಿಂದ ಡೆಂಟಲ್ ಕಾಲೇಜು ರಸ್ತೆ ಮೂಲಕ ಯುಬಿಡಿಟಿ ಕಾಲೇಜುವರೆಗೂ ಸಾಗಿತು. ಈ ಏಕತಾ ಓಟದಲ್ಲಿ ನೂರಾರು ವಿದ್ಯಾರ್ಥಿಗಳು ಹಾಗೂ bjp ಕಾರ್ಯಕರ್ತರು ಪಾಲ್ಗೊಂಡು ಹೆಜ್ಜೆ ಹಾಕಿದರು.
ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ, ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ.
ದೇಶ ಕಂಡ ಅಪ್ರತಿಮ ದೇಶಭಕ್ತ, ಮಾಜಿ ಉಪ ಪ್ರಧಾನಿ ಮತ್ತು ಭಾರತದ ಏಕೀಕರಣದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರ್ತಕ್ಕಂಥ ಸರ್ದಾರ್ ವಲ್ಲಭಭಾಯಿ ಪಟೇಲ್ರ ಸ್ಮರಣಾರ್ಥವಾಗಿ ಇಡೀ ದೇಶದಲ್ಲಿ 150ನೆಯ ಜನ್ಮದಿನವನ್ನ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಜಿಯವರು ಇಂದು ವಿಕಸಿತ ಭಾರತ 2047ರ ದೃಷ್ಟಿಕೋನ ನಮ್ಮ ದೇಶದ ಯುವಕರನ್ನ ದೇಶದ ಪ್ರಗತಿಯೊಂದಿಗೆ, ದೇಶದ ಗೌರವದೊಂದಿಗೆ ಪ್ರಪಂಚದ ಹಿರಿಯಣ್ಣನಾಗಬೇಕು ಭಾರತ ದೇಶ ಅನ್ನುವ ಆಶೆಯೊಂದಿಗೆ ಇವತ್ತೇ ಮುಂದೆ ಸಾಗಿಸ್ತಿದ್ದಾರೆ. ಅಕ್ಟೋಬರ್ 6ರಂದು ದೇಶದಾದ್ಯಂತ ನಮ್ಮ ಯುವಕರು ಸಾಮಾಜಿಕ ಮಾಧ್ಯಮಗಳನ್ನು ಬಳಸಿಕೊಂಡು ಅನೇಕ ಸ್ಪರ್ಧಾತ್ಮಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಇವತ್ತು ಅಕ್ಟೋಬರ್ 31ರಿಂದ ಸೆಪ್ಟೆಂಬರ್ 25ರವರೆಗೂ ದೇಶದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಏಕತಾ ನಡಿಗೆ ಪಾದಯಾತ್ರೆಯನ್ನ ಮಾಡೋದರ ಮೂಲಕ 6ರಿಂದ 8 ಕಿಲೋಮೀಟರ್ದಷ್ಟು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ನಾವು ಭಾರತ ಮೈ ಭಾರತ್ ಸೇವಕ್ ಹೂಂ ಅಂತಕ್ಕಂಥ NCC, NSS ಸ್ವಯಂ ಸೇವಕರು, ಸಾಮಾಜಿಕ ಮತ್ತು ಧಾರ್ಮಿಕ ಸಂಸ್ಥೆಗಳು ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ನಿವೃತ್ತ ಸೇನಾಧಿಕಾರಿಗಳು ಮತ್ತು ಕ್ರೀಡಾಪಟುಗಳು, ಹೀಗೆ ಎಲ್ಲರೂ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಇಡೀ ದೇಶದಾದ್ಯಂತ ಸರ್ದಾರ್ ವಲ್ಲಭಭಾಯಿ ಪಟೇಲರ ಸ್ಮರಣೆ ಮಾಡೋದ್ರೊಂದಿಗೆ ಅವರ ಜೀವಿತ ಕಾಲದಲ್ಲಿ ಮಾಡಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳನ್ನು, ಅದರಲ್ಲೂ ವಿಶೇಷವಾಗಿ ಸ್ವಾತಂತ್ರ್ಯ ಯೋಧರಾಗಿ ಮತ್ತು ಹರಿದು ಹಂಚಿ ಹೋಗಿರ್ತಕ್ಕಂಥ ಭಾರತ ದೇಶ 565 ಸಂಸ್ಥಾನಗಳನ್ನು ವಿಲೀನಗೊಳಿಸಿದರು. ರಾಜ ಮಹಾರಾಜರ ಮನಸ್ಸು ಒಪ್ಪಿಸಿ.